ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ಸ್ನೇಹಿತರೆ, ಇವತ್ತು ನಿಮಗಾಗಿ ಬ್ಯೂಟಿಫುಲ್ ಟಿಪ್ಸ್ ಕೊಡ್ತೀನಿ. ಸ್ನೇಹಿತರೆ, ಎಲ್ರಿಗೂ ಕೂಡ ಒಂದೊಂದು ಜನರಿಗೆ ಏನಾಗುತ್ತೆ ಅಂದರೆ ಫಂಗಲ್ ಇನ್ಫೆಕ್ಷನ್ ಜಾಸ್ತಿನೇ ಕಾಡ್ತಾ ಇರುವಂಥ ಸಮಸ್ಯೆ ನೋಡ್ತಾ ಇರ್ಬೋದು. ಈ ಥರ ಗಜಕರ್ಣ ಕೂಡ ಅಂತೀವಿ ಇದಕ್ಕೆ. ತುರುಕೆ ತುಂಬಾ ಇಡುತ್ತೆ ಸ್ನೇಹಿತರೆ. ಇದು ಯಾಕಪ್ಪ ನಮಗೆ ಆಗುತ್ತೆ ಅಂದರೆ ನೋಡಿ, ನಮ್ಮ ರಕ್ತದಲ್ಲಿ ಆಗುವಂಥದ್ದು ಇದು ಒಂದು ಫಂಗಲ್ ಇನ್ಫೆಕ್ಷನ್ ಅನ್ಬೋದು. ಇದಕ್ಕೆ ನಾವು ಯಾವ ರೀತಿಯಾಗಿ ಪರಿಹಾರ ಕೊಡ್ಬೋದಂತ ತೋರಿಸ್ಕೊಡ್ತೀನಿ. ಇದು ಸ್ನೇಹಿತರೆ ಜಾಸ್ತಿ ನಾವು ಕ್ಲೀನಾಗಿ ಇಡಬೇಕು, ಕ್ಲೀನಾಗಿ ಇಡದೇ ಇದ್ರೂ ಕೂಡ ಆಗುತ್ತೆ. ಹಾಗೆ ಬೆವರು ಜಾಸ್ತಿ ಬಿಡ್ತಾ ಇದ್ದರೆ ಬೆವರು ಬಿಡೋದ್ರಿಂದ ಕೂಡ ಈ ರೀತಿ ಆಗುತ್ತೆ. ಅದು ನೋಡಿ, ಜಾಸ್ತಿ ತೊಡೆ ಭಾಗದಲ್ಲಿ, ಹಾಗೆ ಕೈಗಳಲ್ಲಿ ಮತ್ತು ಕಾಲುಗಳಲ್ಲಿ, ಎಲ್ಲಿ ಮುಖದ ಮೇಲೆ ಕೂಡ ಆಗ್ತಾ ಇರುವಂಥದ್ದು. ಇದು ನಾವು ಕ್ಲೀನಾಗಿ ಇಟ್ಕೊಳ್ತಾ ಹೋದರೆ ನಮಗೆ ಯಾವುದೂ ಕೂಡ ಫಂಗಲ್ ಇನ್ಫೆಕ್ಷನ್ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಇವತ್ತು ತುಂಬಾ ಯೂಸ್ಫುಲ್ ಆಗುವಂಥ ಬ್ಯೂಟಿಫುಲ್ ಮನೆ ಮದ್ದು ತೊಗೊಂಬಂದಿದ್ದೀನಿ. ನೀವು ಕೂಡ ಟ್ರೈ ಮಾಡಿಬಿಟ್ರೆ ನಿಮಿಷಗಳಲ್ಲಿ ನಿಮ್ಗೆ ಫಂಗಲ್ ಇನ್ಫೆಕ್ಷನ್ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಯಾವುದೇ ಕೆಮಿಕಲ್ಗಳ ಬಳಸದೇ ನಾವು ಈ ರೀತಿಯಾಗಿ ಪರಿಹಾರ ಕೊಡ್ಬೋದು. ಹಾಗಾದರೆ ಸ್ನೇಹಿತರೆ, ನಿಮಗೂ ಕೂಡ ಬ್ಯೂಟಿಫುಲ್ ಟಿಪ್ಸ್ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ನಿಮಗೂ ಕೂಡ ಯಾರಿಗಾದರೂ ಈ ರೀತಿ ಫಂಗಲ್ ಇನ್ಫೆಕ್ಷನ್ ಇದ್ದರೆ, ಅವ್ರಿಗೂ ಕೂಡ ಗಜಕರ್ಣ ಇದ್ದರೆ ಈ ಥರವಾಗಿರುವಂಥದ್ದು ಖಂಡಿತವಾಗಿ ಶೇರ್ ಮಾಡ್ಬೋದು. ನೋಡಿ ಸ್ನೇಹಿತರೆ, ಗಜಕರ್ಣ ಅಂದರೆ ನೋಡಿ ಜಾಸ್ತಿ ಅಂದರೆ ಸಣ್ಣದಾಗಿರುವಂಥದ್ದು ಗಜಕರ್ಣ ಜಾಸ್ತಿ ತುರುಕಿ ಇಡ್ತಾ ಇಡ್ತಾ ಜಾಸ್ತಿ ದೊಡ್ಡ ದೊಡ್ಡ ಸೈಜಷ್ಟಾಗುತ್ತೆ. ಅದು ಒಂದು ಕೈಯಿಂದ ತುರಿಸಿರ್ತೀವಲ್ಲ, ಅದೇ ಮತ್ತೆ ಎಲ್ಲ ಕಡೆ ತುರಿಸ್ತಾ ಹೋದರೆ ಅದರಿಂದ ಮತ್ತೆ ಎಲ್ಲ ಕಡೆ ಗಜಕರ್ಣ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ತಪ್ಪಿಸ್ಕೋಬೋದು. ಹಾಗೆ ನಾವು ಕೂಡ ಅದರಿಂದ ಯಾವ ರೀತಿಯಾಗಿ ಕೇರ್ ತೊಗೋಬೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬನ್ನಿ ಮತ್ತೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಏನಪ್ಪ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ನಾನು ಅದಕ್ಕೆ ಗಜಕರ್ಣಕ್ಕೆ ಮನೆ ಮದ್ದು ಯಾವ ರೀತಿಯಾಗಿ ಮಾಡಬೇಕಂತ ತೋರಿಸ್ತಾ ಇರುವಂಥದ್ದು. ಮೇನ್ ಬೇಕಾಗುವಂಥದ್ದು ನೋಡಿ, ಎಲ್ಲರ ಮನೆಯಲ್ಲಿ ಕೂಡ ತುಳಸಿ ಗಿಡ ಇದ್ದೇ ಇರುತ್ತೆ. ತುಳಸಿ ಗಿಡ ಎಲ್ಲರ ಮನೆಯಲ್ಲಿ ಹಚ್ಚಿರ್ತೀವಿ. ಫ್ರೆಶ್ ಆಗಿರುವಂಥ ತುಳಸಿ ಗಿಡದ ಎಲೆ ತಗೋಬೇಕು. ಇದು ಆಯುರ್ವೇದಿಕ್ಕಾಗಿ ತುಂಬಾ ಚೆನ್ನಾಗಿರುವಂಥ ವರ್ಕ್ ಮಾಡುತ್ತೆ ಸ್ನೇಹಿತರೆ. ತುಳಸಿ ಎಲೆ ತಿನ್ನೋದ್ರಿಂದ ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದು, ಹಾಗೆ ನಮ್ಮ ಸ್ಕಿನ್ ಕೂಡ ಯಾವ ರೀತಿಯಾಗಿ ಯಾವುದೇ ಇನ್ಫೆಕ್ಷನ್ ಆದರೂ ಕೂಡ ಅದು ಕೇರ್ ಮಾಡ್ಕೋಬೋದಂತ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ನೋಡಿ, ನಾನು ತುಳಸಿ ಎಲೆ ತೊಗೊಂಬಂದಿರುವಂಥದ್ದು ಫ್ರೆಶ್ ಆಗಿ ತೊಳ್ಕೊಂಡು ತೊಗೋಬೇಕು. ಯಾಕೆಂದರೆ ನಾವು ಸ್ಕಿನ್ನಿಗೆ ಹಚ್ತಾ ಇದ್ದೀವಿ ಅಂದರೆ ಅದು ಎಷ್ಟು ಎಲ್ಲ ಕೂಡ ಏನಾದರೂ ಕೂಡ ಧೂಳು ಕೂತ್ಕೊಂಡಿರುತ್ತಲ್ವ, ಅದು ಧೂಳು ಕೂಡ ಎಲ್ಲ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ತೊಗೋಬೇಕಾಗುತ್ತೆ. ಹಾಗಾಗಿ ನೋಡಿ, ನಾನು ಇವಾಗ ಕ್ಲೀನಾಗಿ ತೊಳ್ಕೊಂಡು ತೊಗೊಂಡಿದ್ದೀನಿ. ಎಲೆಗಳು ಮಾತ್ರ ಚೆನ್ನಾಗಿ ಕಡಿದು ತೊಗೋಬೇಕು. ನೋಡಿ, ಸಣ್ಣ ಸಣ್ಣ ಎಲೆಗಳೆಲ್ಲ ಮಾತ್ರ ಕಡ್ದಿದ್ದೀನಿ ಚೆನ್ನಾಗಿ. ಇವಾಗ ಇದು ಏನು ಮಾಡಬೇಕಂತ ತೋರಿಸ್ತೀನಿ ನೋಡಿ ವೀಕ್ಷಕರೇ. ನಿಮಗೆ ಜಾಸ್ತಿನೇ ಆಗಿದ್ದರೆ ನೀವು ಜಾಸ್ತಿ ಅಷ್ಟು ಕುಟ್ಕೋಬೇಕಾಗತ್ತೆ. ನಿಮಗೆ ಸ್ವಲ್ಪ ಆಗಿದ್ದರೆ ನೀವು ಇಷ್ಟು ರಸವನ್ನು ಇಷ್ಟು ಕುಟ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ, ನಾನು ಚೆನ್ನಾಗಿ ಕುಟ್ಟೋ ಕಲ್ಲಲ್ಲಿ ಹಾಕಿ ಕುಟ್ತಾ ಇದ್ದೀನಿ. ಪೂರ್ತಿ ರಸ ಬಿಡೋವರೆಗೂ ಕೂಡ ಕುಟ್ಕೋಬೇಕು. ಇದೇ ಮೇನ್ ನೋಡಿ ಸ್ನೇಹಿತರೆ, ನಮಗೆ ಗಜಕರ್ಣಕ್ಕೆ ಮನೆ ಮದ್ದು ಅಂದರೆ ಇದೇ ನೋಡಿ ವರ್ಕ್ ಮಾಡುವಂಥದ್ದು. ಯಾವುದೇ ಕೆಮಿಕಲ್ ಕ್ರೀಮ್ಗಳು ಎಷ್ಟೇ ಯೂಸ್ ಮಾಡಿದ್ರೂ ಕೂಡ ಗಜಕರ್ಣ ಕಡಿಮೆ ಆಗೋದಿಲ್ಲ ಸ್ನೇಹಿತರೆ. ಈ ರೀತಿ ಮನೆ ಮದ್ದುಗಳು ಯೂಸ್ ಮಾಡ್ತಾ ಹೋದರೆ ನಿಮಗೂ ಕೂಡ ಗಜಕರ್ಣದ ಸಮಸ್ಯೆ ಬರದೇ ರೀತಿ ಕೇರ್ ಮಾಡ್ಕೋದು. ನಿಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿ ಎಲ್ಲನೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ.
ಇವಾಗ ನೋಡಿ, ಚೆನ್ನಾಗಿ ಪೇಸ್ಟ್ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟಿಗೆ ಮತ್ತೇನು ಸೇರಿಸ್ಬೇಕಂತ ಸ್ನೇಹಿತೆ ಅಂದರೆ ನೋಡಿ, ನಮ್ಮ ಗಜ್ಕರಣ ಜಾಸ್ತಿ ತುರುಕೆ ಇಡುತ್ತಲ್ವ, ಅದು ಜಾಸ್ತಿ ತುರಿಸ್ಬಾರ್ದು ಅಂತಂದರೆ ಅದಕ್ಕೆ ನಾವು ಸ್ವಲ್ಪ ಇದರಲ್ಲಿ ಒಂದೆರಡು ಕರ್ಪೂರ ಕೂಡ ಹಾಕಬೇಕು. ಕರ್ಪೂರದ ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತಲ್ವ, ಹಾಗೆ ನಮ್ಮ ಸ್ಕಿನ್ ಮೇಲೆ ಯಾವುದೇ ಗಜ್ಕರಣ ಅಲ್ಲಿ ಸ್ಕಿನ್ ಇನ್ಫೆಕ್ಷನ್ ಆದರೂ ಕೂಡ ಇದು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ನಾನು ಅದಕ್ಕೆ ಒಂದೆರಡು ಕರ್ಪೂರ ಹಾಕಿದ್ದೀನಿ. ಕರ್ಪೂರ ಹಾಕಿದ ತಕ್ಷಣ ಮತ್ತು ಸ್ವಲ್ಪ ನೋಡಿ ರಸ ಯಾವ ರೀತಿಯಾಗಿ ಬಿಟ್ಕೊಳ್ತಾ ಇರೋಂಥದ್ದು ನೋಡಿ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಪುದಿ ನೋಡ್ತಾ ಇರ್ಬೋದು, ನಾವು ಈಗ ತುಳಸಿ ಎಲೆ ಹಾಕಿದ್ದೀವಿ, ಹಾಗೆ ಇದರಲ್ಲಿ ಕರ್ಪೂರ ಹಾಕಿದ್ದೀವಿ. ಕರ್ಪೂರ ಆದಮೇಲೆ ಸ್ನೇಹಿತರೆ ನಾನು ಇದಕ್ಕೆ ಅಲೆವೆರ ಕೂಡ ಹಾಕ್ತಾ ಇದ್ದೀನಿ. ಅಲೆವೆರ ನಮಗೆ ಕಹಿ ಅಂಶ ಇರುವಂಥದ್ದು ಅಲೆವೆರ ಅಲ್ವಾ, ಅದೇ ನಮ್ಮ ಯಾಕಂದರೆ ಜಾಸ್ತಿ ನೋಡ್ತಾ ಇರ್ಬೋದು ಎಲ್ಲೆಲ್ಲಿ ನಮಗೆ ಜಾಸ್ತಿ ಗಜ್ಕರಣ ಆಗಿರುತ್ತಲ್ವ, ಅದು ಮತ್ತೊಂದು ಸರ್ತಿ ಆಗಬಾರ್ದಂದ್ರೆ ಈ ಥರ ನೀವು ಕೇರ್ ಮಾಡಬೇಕು. ಇದಕ್ಕೆ ಸ್ವಲ್ಪ ಅಲೆವೆರ ಕೂಡ ಖಂಡಿತವಾಗಿ ಬಳಸಲೇಬೇಕು. ಯಾಕಂದರೆ ಅಲೆವೆರದಲ್ಲಿ ಕಹಿ ಅಂಶ ಹಾಗೆ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಅದು ಕಪ್ಪು ಬೀಳದೆ ರೀತಿ ಕೇರ್ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪ ಅಲೆವೆರ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ನಿಮ್ಮ ಹತ್ರ ಇರುವಂಥದ್ದು ಖಂಡಿತವಾಗಿ ಇದರಲ್ಲಿ ಅಲೆವೆರ ಸೇರಿಸ್ಕೊಳ್ಳೇಬೇಕು. ಅಲೆವೆರ ತುಂಬ ಕಹಿಯಾಗಿರುತ್ತೆ, ಅದು ಕೂಡ ನಮಗೆ ಗಜ್ಕರಣ ಯಾವ ರೀತಿ ತುರಿಕೆ ಇಡುತ್ತೆ, ಹಾಗೆ ನಮ್ಮ ಗಜ್ಕರಣ ಜಾಸ್ತಿನೇ ದೊಡ್ಡ ದೊಡ್ಡ ಸೈಜ್ ಅಷ್ಟು ಆಗ್ತಾಯಿದ್ರು ಕೂಡ ಅದು ಕೂಡ ತಡೆಗಟ್ಟುತ್ತೆ. ಅದಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪ ಅಲೆವೆರ ಕೂಡ ಹಾಕ್ತಾಯಿದ್ದೀನಿ. ಗಜ್ಕರಣ ಯಾಕಪ್ಪ ಆಗುತ್ತೆ ಅಂದರೆ ಸ್ನೇಹಿತರೆ ನೋಡಿ, ನಮಗೆ ಬೆವರು ಜಾಸ್ತಿ ಬಿಡ್ತಾ ಇರುವಂಥ ಜಾಗದಲ್ಲಿ ಗಜ್ಕರಣ ಆಗುತ್ತೆ. ಆ ಗಜ್ಕರಣ ಏನಾಗುತ್ತೆ ಅಂದರೆ ಜಾಸ್ತಿ ಬೆವರು ಬೀಳೋದು ಯಾಕಪ್ಪ ಅಂದರೆ ನೋಡಿ, ಜಾಸ್ತಿ ಗಾಳಿ ನಮಗೆ ಅಂಟ್ತಾ ಇಲ್ಲ ಜಾಗದಲ್ಲಿ ಜಾಸ್ತಿನೇ ಗಜ್ಕರಣ ದೊಡ್ಡ ದೊಡ್ಡ ಸೈಜಷ್ಟು ಆಗುತ್ತೆ. ಆ ಜಾಗಕ್ಕೆ ಬೆವರು ಬಿಡೋದ್ರಿಂದ ಅದು ಕೀಟಾಣುಗಳು ಏನಾಗುತ್ತೆ ಅಂದರೆ ಅದರಿಂದ ನಮಗೆ ಸ್ಕಿನ್ ಮೇಲೆ ಈ ಥರ ಎಲರ್ಜಿ ಉಂಟಾಗುತ್ತೆ. ಅದು ಎಲರ್ಜಿನೇ ನಮಗೆ ಫಂಗಲ್ ಇನ್ಫೆಕ್ಷನ್ ಆಗಿ ಉಂಟಾಗಿ ಅದು ನಮಗೆ ಗಜ್ಕರಣದ ರೀತಿ ಆಗುತ್ತೆ. ಅಂದರೆ ದೊಡ್ಡ ದೊಡ್ಡ ಸೈಜಷ್ಟು ರೌಂಡ್ ರೌಂಡಾಗಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಏನು ಮಾಡ್ತೀವಿ ನಾವು, ಸಣ್ಣ ಸೈಜ್ ಇರುವಾಗಲೇ ತುರಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದು ತುರಿಕೆ ಇಟ್ಟಿಟ್ಟು ದೊಡ್ಡ ದೊಡ್ಡ ಸೈಜಸ್ ಆಗುತ್ತೆ. ಅದು ಮತ್ತೆ ತುರಿಸಿರುವಂಥ ಕೈನೇ ಮತ್ತೆ ಬೇರೆ ಜಾಗದಲ್ಲಿ ತುರಿಸಿದ್ರೆ ಅದು ಮತ್ತೆ ಅಲ್ಲೂ ಕೂಡ ಗಜ್ಕರಣ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಥರ ನೀವು ಕೂಡ ಕೇರ್ ಮಾಡಿದ್ರೆ ನಿಮಗೆ ಗಜ್ಕರಣದ ಸಮಸ್ಯೆ ಬರದೇ ರೀತಿ ಕೇರ್ ಮಾಡ್ಬೋದು ಸ್ನೇಹಿತರೆ. ನೀವು ಯಾವಾಗಲೂ ಕೂಡ ಕ್ಲೀನಾಗಿ ಇರ್ತಾ ಇರಬೇಕು, ಆವಾಗ ನಿಮಗೆ ಗಜ್ಕರಣದ ಸಮಸ್ಯೆ ಬರೋದಿಲ್ಲ. ಇವಾಗ ನೋಡಿ ಪೇಸ್ಟ್ ರೆಡಿ ಆಯಿತು. ರೆಡಿಯಾಗಿರುವಂಥ ಜಾಗದ ನೋಡಿ ಪೇಸ್ಟ್ ಯಾವಪ್ಪ ಅಂದರೆ ಗಜ್ಕರಣ ಎಲ್ಲೆಲ್ಲಿ ಆಗಿರುತ್ತಲ್ವ ಅಲ್ಲಲ್ಲಿ ನಾವು ಈ ಥರ ಪೇಸ್ಟ್ ಹಚ್ಚಬೇಕು. ರಾತ್ರಿ ಮಲ್ಕೊಳ್ಳೋ ಹೊತ್ತಿಗೆ ಹಚ್ಚಬೇಕು. ಸ್ವಲ್ಪ ಹೊತ್ತು ಗಾಳಿಗಿಡಬೇಕು ಸ್ನೇಹಿತರೆ. ಗಾಳಿ ಇಟ್ವಲ್ಲ ಅವಾಗ ಏನಾಗುತ್ತೆ ಅಂದರೆ ಗಜ್ಕರಣ ಚೆನ್ನಾಗಿ ಎಲ್ಲ ಕೂಡ ಎಲ್ಲೆಲ್ಲಿ ಆಗಿರುತ್ತಲ್ವ ಅಲ್ಲೆಲ್ಲ ಕೂಡ ಆ ರಸವನ್ನು ಅಬ್ಸರ್ವ್ ಮಾಡಿಕೊಂಡು ಆಮೇಲೆ ನಮಗೆ ಬೆಳಗ್ಗೆವರೆಗೂ ಗಜ್ಕರಣದ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಇದೇ ರೀತಿ ನೀವು ಕೂಡ ವಾರದಲ್ಲಿ ಒಂದೆರಡು ಸರ್ತಿ ಮೂರು ಸರ್ತಿ ಕೇರ್ ಮಾಡ್ತಾ ಹೋಗಿ, ನಿಮಗೆ ಒಂದೇ ವಾರದಲ್ಲಿ ನಿಮ್ಮ ಗಜ್ಕರಣ ಮಟ್ಟ ಮಾಯ ಆಗಿಬಿಡುತ್ತೆ. ಖಂಡಿತವಾಗಿ ಟ್ರೈ ಮಾಡಿ, ನಿಮಗೂ ಕೂಡ ಯೂಸ್ ಅನ್ಸರಿ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಅವರು ಕೂಡ ಟ್ರೈ ಮಾಡಲಿ. ಯಾರಿಗೆಲ್ಲ ಗಜ್ಕರಣ ಸಮಸ್ಯೆ ಇದೆ, ಯಾವುದೇ ಕೆಮಿಕಲ್ ಅಂತದ್ದು ಬಳಸೋದ್ರ ಬದಲಾಗಿ ಈ ಥರ ಹೋಮ್ ಮೇಡ್ ಮನೆ ಮದ್ದು ಬಳಸ್ಬೋದು, ಅವರಿಗೂ ಕೂಡ ಯೂಸ್ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ. ಧನ್ಯವಾದ ವೀಕ್ಷಕರೇ ಎಲ್ರಿಗೂ ಕೂಡ.